ನಟಿ Nidhhi Agerwal ಇಂಡಸ್ಟ್ರಿಯ ಒಂದು ಕಾಣದ ಮುಖವನ್ನು ನಮ್ಮ ಮುಂದೆ ಇಡ್ತಿದ್ದಾರೆ. ಬನ್ನಿ ನೋಡೋಣ. ಈ ಪಿ ಆರ್ ಅನ್ನೋ ಪದ ಬಂದ್ಮೇಲಂತೂ ಯಾರ್ ಬಾಯೂ ಮುಚ್ಚಿಲ್ಲ. ಸ್ಟಾರ್ಡಮ್ ಅಂದ್ರೆ ಈಗ ಇದೇ ಗದ್ದಲ. ಇಂಡಸ್ಟ್ರಿ ಹೊರಗಿಂದ ನೋಡಕ್ಕೆ ಕ್ಲೀನ್ ಅನ್ಸುತ್ತೆ, ಆದ್ರೆ ಒಳಗಡೆ ಒಂದು ಬೇರೆ ಆಟ ನಡೀತಿರುತ್ತೆ. ಇದನ್ನ ನೆಗೆಟಿವ್ ಪಿ ಆರ್ ಅಂತಾರೆ. ಸುಮ್ನೆ ಕೆಟ್ಟ ಸುದ್ದಿ ಅಲ್ಲ, ಇದು ದುಡ್ಡು ಕೊಟ್ಟು ಪ್ಲಾನ್ ಮಾಡಿ ಬೀಳಿಸೋ ತಂತ್ರ. ಹೇಗೆ ಮಾಡ್ತಾರೆ ಅಂದ್ರೆ, ರೇಟಿಂಗ್ಸ್ ಬದಲಾಯಿಸೋದು, ದುಡ್ಡು ಕೊಟ್ಟು ಕೆಟ್ಟದಾಗಿ ಬರ್ಸೋದು, ಹೀಗೆ ಪ್ಲಾನ್ ಸಾಗುತ್ತೆ. ಅವರ ಪ್ರಕಾರ ಕೆಲವರು ತಮಗೋಸ್ಕರ ಖರ್ಚು ಮಾಡೋದಕ್ಕಿಂತ ಬೇರೆಯವರನ್ನ ಕೆಳಗೆಳೆಯೋಕೆ ಜಾಸ್ತಿ ದುಡ್ಡು ಸುರಿತಾರೆ. ಹೀಗೆ ಲೆಕ್ಕಾಚಾರ ಹಾಕಿ ಮಾಡುವ ದಾಳಿಗಳು ನಟರ ಸೂಕ್ಷ್ಮ ಮನಸ್ಸಿನ ಮೇಲೆ ದೊಡ್ಡ ಪೆಟ್ಟು ಕೊಡುತ್ತೆ ಅಲ್ವಾ? ಗೆದ್ದಾಗಿರ್ಲಿ, ಸೋತಾಗಿರ್ಲಿ, ಕೊನೆಗೆ ಒಬ್ರೇ ಇರೋದು. ಇದು ಸೆಲೆಬ್ರಿಟಿ ಜೀವನದ ಕಠೋರ ಸತ್ಯ. ಒಂದು ಹಂತದಲ್ಲಿ ಎಲ್ಲ ಕಳೆದುಕೊಂಡ ಹಾಗೆ ಆದಾಗ ನಿಧಿಯವರ ಬದುಕು ಒಂದು ಆಧ್ಯಾತ್ಮಿಕ ತಿರುವು ಪಡೆಯಿತು. ಆಗ ಅವರು ರೇಖಿ, ಧ್ಯಾನದ ಮೊರೆ ಹೋದ್ರು. ತಮ್ಮ ಒಳಗಿನ ಶಾಂತಿ, ಶಕ್ತಿ ಕಂಡ್ಕೊಳ್ಳೋಕೆ ಇದೇ ದಾರಿಯಾಯಿತು. ಹೊರಗಿನ ಜಗಳಕ್ಕಿಂತ ಒಳಗಿನ ಯುದ್ಧ ಗೆಲ್ಲೋದು ಮುಖ್ಯ ಅಂತ ಅರ್ಥ ಆಯಿತು. ಸೋಲನ್ನು ಒಪ್ಕೊಳ್ಳೇಬಾರ್ದು. ಆದ್ರೆ ಇಂತಹ ಕಾಂಪಿಟೇಟಿವ್ ಇಂಡಸ್ಟ್ರಿಯಲ್ಲಿ ಇದೆಲ್ಲ ವರ್ಕ್ ಆಗುತ್ತಾ? ಅದಕ್ಕೆ ಉತ್ತರ ಒಬ್ಬ ಸೂಪರ್ ಸ್ಟಾರ್ ಜೊತೆ ಸಿಕ್ತು. ಹಾ, ಸೂಪರ್ ಸ್ಟಾರ್ ಪ್ರಭಾಸ್ ಅವರನ್ನ ಒಂದೇ ಪದದಲ್ಲಿ ಪ್ಯೂರ್ ಅಂತಾರೆ. ಜೀವನದಲ್ಲೇ ಭೇಟಿಯಾದ ಅತ್ಯುತ್ತಮ ವ್ಯಕ್ತಿಯಂತೆ. ಅಷ್ಟೊಂದು ದೊಡ್ಡ ಸ್ಟಾರ್ ಆಗಿದ್ರೂ ಪ್ರಭಾಸ್ ಈ ಪಿ ಆರ್ ಆಟ, ಪಾಲಿಟಿಕ್ಸ್ ಎಲ್ಲದರಿಂದ ದೂರಾನೇ ಇದ್ದಾರೆ. ಅವ್ರ ಕೆರಿಯರ್ ನೋಡಿದ್ರೆ ಗೊತ್ತಾಗುತ್ತೆ, ರಾಜಕೀಯ ಗಿಮಿಕ್ ಇಲ್ದೇನೂ ದೊಡ್ಡ ಸ್ಟಾರ್ ಆಗ್ಬೋದು ಅಂತ. ಈ ಅನುಭವದ ನಂತರ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ: ನಿಜವಾಗ್ಲೂ ಒಳ್ಳೆಯವರಿಗೆ ಒಳ್ಳೇದಾಗುತ್ತಾ? ಕೊನೆಗೆ ನಿಧಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ನಿಜವಾದ ಸಂಪಾದನೆ ಅಂದ್ರೆ ಕಲೆಕ್ಷನ್ ಅಲ್ಲ, ಅದು ಗಳಿಸಿದ ಒಳ್ಳೆ ಹೆಸರು. ಯಾಕಂದ್ರೆ ಕೊನೆಗೆ ಲೆಕ್ಕ ಇರೋದು ಜನಕ್ಕೂ ನಮಗೂ ಅಲ್ಲ, ಅದು ನಮಗೂ ದೇವರಿಗೂ ನಡುವೆ ಅಲ್ವಾ? ಹಾಗಿದ್ರೆ ಈ ಸಂಕೀರ್ಣ ಆಟಗಳ ಜಗತ್ತಿನಲ್ಲಿ ಆಟ ಆಡದೇ ಇರೋದೇ ಅತಿದೊಡ್ಡ ಸ್ಟ್ರಾಟಜಿನಾ?